Hi friends, MYSTERY OF KANNADA YouTube ಚಾನಲ್ಗೆ ಸ್ವಾಗತ. ಪ್ರೆಸೆಂಟ್ ಇವಾಗ ನಾವು ಬಂದು gudibande ಕೋಟೆ ನೋಡೋಕೆ ಬಂದಿದ್ದೀರಿ. ಈ gudibande ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ, ಚಿಕ್ಕಬಳ್ಳಾಪುರದಿಂದ 35 ಕಿಲೋಮೀಟ್ರ್ ಆಗುತ್ತೆ. ಇನ್ನು ನಾವು ಈ ಕೋಟೆ ಇತಿಹಾಸ ನೋಡೋದಾದರೆ, ಚಿಕ್ಕಬಳ್ಳಾಪುರದ ಗೌಡ ಮನೆತನದ ಪಾಳೆಗಾರರು ಈ ಕೋಟೆಯನ್ನು ಕಟ್ಟಿಸ್ತಾರೆ. ಆದರೆ ಇಲ್ಲೇ ಯಾಕೆ ಕಟ್ಟಿಸ್ತಾರೆ ಅನ್ನೋದಕ್ಕೆ ಒಂದು ಬಲವಾದ ಕಾರಣ ಐತೆ. ಅದೇನಪ್ಪ ಅಂದರೆ, ಆಗಿನ ಕಾಲದಲ್ಲಿ ರಾಜರು ಬೇಟೆಯಾಡೋದು ಸಂಪ್ರದಾಯವಾಗಿತ್ತು. ಆ ಸಂಪ್ರದಾಯದಂತೆ ಚಿಕ್ಕಬಳ್ಳಾಪುರದ ಅವಳಿ ಬೈರೇಗೌಡರು ತಮ್ಮ ಮಗನ ಜೊತೆ ಬೇಟೆಗೆ ಅಂತ ಇಲ್ಲಿಗೆ ಬರ್ತಾರೆ. ಇಲ್ಲಿ ನೋಡಿ, ಕಲ್ಲಲ್ಲಿ ಮಾಡಿರುವಂಥ ಆರ್ಚ್ ಇದು. ಇದೇ ಥರ ಆರ್ಚ್ಗಳು 4 ಇದ್ದಾವೆ ಈ ಕೋಟೆಯಲ್ಲಿ. ಆಗ ಇಲ್ಲೊಂದು ವಿಸ್ಮಯ ನೋಡ್ತಾರೆ. ಅದೇನಪ್ಪ ಅಂದರೆ, ಬೇಟೆಯಾಡುವಂಥ ಬೇಟೆ ನಾಯಿಯನ್ನೇ ಒಂದು ಮೊಲ ಅಟ್ಟಿಸ್ಕೊಂಡು ಬರ್ತಾ ಇರುತ್ತೆ. ಅದನ್ನ ನೋಡಿದ ಅವಳಿ ಬೈರೇಗೌಡರು ಈ ಮಣ್ಣಿನಲ್ಲಿ ಪೌರುಷತ್ವ ಅಡಗಿದೆ ಅಂತ ಇಲ್ಲೇ ಈ ಬೆಟ್ಟದ ಮೇಲೇ ಕೋಟೆ ಕಟ್ತಾರೆ. ಇದು ನೋಡಿ, ಇದು ಮೊದಲನೇ ಗೇಟು ಈ ಕೋಟೆಗೆ. ಈ ಥರ ಗೇಟುಗಳು 5 ಗೇಟುಗಳು ಐತೆ ಈ ಕೋಟೆಗೆ. ಇದು ಬಂದು ಎರಡನೇ ಗೇಟು. ಫಸ್ಟ್ನೇ ಗೇಟ್ನಲ್ಲಿ ಏನು ಡಿಸೈನ್ ಐತೋ ಸೇಮ್ ಅದೇ ಡಿಸೈನ್ ಐತೆ ಇಲ್ಲೂ, ನೋಡ್ಬೋದು ನೀವು. ಈ ಕೋಟೆಯಲ್ಲಿ 19 ಸಣ್ಣ ಪುಟ್ಟ ನೀರು ಸಂಗ್ರಹಣೆ ಮಾಡುವಂಥ ಕೊಳವೆಗಳಿದ್ದಾವೆ. ಆ 19 ಕೊಳವೆಗಳಿಗೂ ಒಂದಕ್ಕೊಂದು ಲಿಂಕ್ ಇದೆ ಅಂತ ಹೇಳ್ತಾರೆ. ಈ 19 ಕೊಳವೆಗಳು ತುಂಬಿದ್ರೆ 3 ಲಕ್ಷ ಲೀಟರ್ ನೀರು ಸಂಗ್ರಹಣೆ ಆಗ್ತೈತಂತೆ ಈ ಬೆಟ್ಟದ ಮೇಲೆ. ಇದು ಎರಡನೇ ಆರ್ಚು, ಕಲ್ಲಿನಲ್ಲಿ ಮಾಡಿರುವಂಥದ್ದು. ಚೆನ್ನಾಗೈತೆ ನೋಡೋಕ್ಕೆ. ಇಲ್ಲೊಂದು ಗುಪ್ತ ಮಾರ್ಗ ಐತೆ, ಅಂದರೆ ಸೀಕ್ರೆಟ್ ವೇ ಅಂತ. ನೋಡೋಣ ಬನ್ನಿ ಒಳಗಡೆ ಹೋಗಿ ಈಗ ಎಲ್ಲಿ ತನಕ ಐತೆ ಅಂತ. ಇದು ಆಗಿಲ್ಲ, ಅದಕ್ಕೆ ಹಿಂದೆ ಬಂದ್ಬಿಟ್ಟೆ. ಅಲ್ಲೆಲ್ಲ ಪೊದೆ ಜಾಸ್ತಿ ಐತೆ. ಈ ಕೋಟೆಯನ್ನು ಅವಳಿ ಬೈರೇಗೌಡ ನಂತರ ಅವನ ಮಗನಾದ ದೊಡ್ಡ ಬೈರೇಗೌಡ 3 ವರ್ಷ ಆಳ್ವಿಕೆ ಮಾಡ್ತಾನೆ. ಅವನ ನಂತರ ಅವನ ಮಗ ರಂಗಪ್ಪ ಗೌಡ 42 ವರ್ಷ ಆಳ್ವಿಕೆ ಮಾಡ್ತಾನೆ. ಇದು ಬಂದು ಮೂರನೇದು ಈ ಥರ ಆರ್ಚು.
ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಒಳಗಡೆ ಕುತ್ಕೊಳ್ಬೋದು ಇಲ್ಲಿ ಒಳಗಡೆ ಆರಾಮಾಗಿ, ಆ ಥರ ಸೆಟ್ ಮಾಡಿದ್ದಾರೆ. ಇದಾತಿದ್ದಂಗೆ ಮೂರನೇ ಗೇಟು ಬರುತ್ತೆ ಇಲ್ಲೇ. ನೋಡಿ, ಇದು ಮೂರನೇ ಗೇಟು. ಇಲ್ಲಿ ನೋಡಿ, ಸೈನಿಕರು ವಿಶ್ರಾಂತಿ ಮಾಡ್ತಿದ್ದಂಥ ಕೊಠಡಿ ಇದು. ಸೈನಿಕರು ಇಲ್ಲಿ ಮಲ್ಕೊಳೋದು ಇಲ್ಲ ಕುತ್ಕೊಳೋದು ಮಾಡ್ತಾಯಿದ್ರು. ನೋಡಿ, ಕೋಟೆ ಇನ್ನೂ ಮೇಲೆ ಐತೆ, ಹೋಗೋಣ ಬನ್ನಿ ಇನ್ನೂ ಮೇಲೆ. ರಂಗಪ್ಪ ಗೌಡ ಸತ್ತ ನಂತರ ಅವನ ಸಹೋದರನಾದ ಜೋಗಿ ಬೈರೇಗೌಡ ಅನ್ನೋನು 30 ವರ್ಷ ಆಳ್ವಿಕೆ ಮಾಡ್ತಾನೆ. ಅವನ ನಂತರ ದೊಡ್ಡ ಜೋಗಿಗೌಡ ಅನ್ನೋನು 46 ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾನೆ. ನಾಲ್ಕನೇ ಗೇಟ್ ಹತ್ರ ಸಣ್ಣದಾದ ಒಂದು ಆಂಜನೇಯ ಸ್ವಾಮಿ ವಿಗ್ರಹ ಐತೆ. ನೋಡಿ, ಇಲ್ಲಿ ಪೂಜೆ ಮಾಡಿದ್ದಾರೆ. ಇಲ್ಲಿ ಲೆಫ್ಟ್ ಸೈಡ್ ಐತೆ ನೋಡಿ, ಅದು ನಾಲ್ಕನೇ ಗೇಟು. ಇನ್ನೊಂದು ಇಂಪಾರ್ಟೆಂಟು ಮಾಹಿತಿ ಹೇಳೋದು ಮರ್ತೋಗಿದೆ. ದೊಡ್ಡ ಜೋಗಿಗೌಡ ಅವರು ನಂತರ ಅವನ ಹೆಂಡತಿ ವೆಂಕಟಮ್ಮ ಎಂಬುವ ಧೀರ ಮಹಿಳೆ 15 ವರ್ಷಗಳ ಕಾಲ ಈ ಕೋಟೆಯನ್ನು ಆಳ್ವಿಕೆ ಮಾಡ್ತಾಳೆ. ಇದೇ ಫೈನಲ್ ಗೇಟು, ಅಂದರೆ ಐದನೇ ಗೇಟು. ನೋಡಿ, ಈ ಥರ ಐತೆ ಇದು ಐದನೇ ಗೇಟು. ಇದು ಸ್ವಲ್ಪ ಅಗಲ ಐತೆ ಕುತ್ಕೊಳಕ್ಕೆ ಮಲ್ಕೊಳಕ್ಕೆಲ್ಲ. ಈಗ ಬನ್ನಿ, ಇನ್ನೂ ಸ್ವಲ್ಪ ಮೇಲೆ ಹೋಗೋಣ. ಇಲ್ಲಿಗೆ ಬಂದರೆ ಆಲ್ಮೋಸ್ಟ್ ಮೇಲೆ ಬಂದಂಗೆ, ಇನ್ನೇನು ಸ್ವಲ್ಪ ದೂರ ಐತೆ. ಈಗ ನಾವು ಈ ಕೋಟೆಯ ತುದಿಯಲ್ಲಿದ್ದೀವಿ. ಇಲ್ಲೊಂದು ದೇವಸ್ಥಾನ ಐತೆ, ಏನು ದೇವಸ್ಥಾನ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಈ ಧ್ವಜಸ್ತಂಭ ನೋಡಿ ಎಷ್ಟು ಡಿಸೈನಾಗಿ ಮಾಡಿದ್ದಾರೆ ಅಂತ, ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನ ಏನು ದೇವಸ್ಥಾನ ಅಂತ ಗೊತ್ತಾಗ್ತಿಲ್ಲ, ಅಲ್ಲ ಬೋರ್ಡು ಏನೂ ಹಾಕಿಲ್ಲ.
ನೋಡಿ, ಇಲ್ಲಿಂದ ವ್ಯೂ ಈ ಥರ ಕಾಣಿಸುತ್ತೆ. ಅಲ್ಲೊಂದು ಕೆರೆ ಕಾಣಿಸುತ್ತೆ ನೋಡಿ, ದೊಡ್ಡ ಕೆರೆ ಅದು. ನಾವು ಬರಬೇಕಾದ್ರೆ ಆ ಕೆರೆ ಪಕ್ಕದಾಗೇಶೆ ಬಂದಿದ್ದು. ಇಲ್ಲಿಂದ ಫುಲ್ಲು gudibande ಸಿಟಿ ಕಾಣಿಸುತ್ತೆ. ಈ ಕೋಟೆ ಗೋಡೆಗಳಿಗೆ ಏನು ಯೂಸ್ ಮಾಡಿ ಕಟ್ಟಿದ್ದಾರೆ ಅಂತ ಇಲ್ಲಿ ನೋಡ್ಬೋದು ನಾವು. ನೋಡಿ, ಇಲ್ಲಿ ಬಿದ್ದೋಗೈತೆ. ಈ ಕೋಟೆನ ಒಳ್ಳೆ ಜಾಗದಲ್ಲಿ ಕಟ್ಟಿದ್ದಾರೆ ನೋಡಿ. ಇಲ್ಲಿ ಬೆಟ್ಟದ ಮೇಲೆ ಕುತ್ಕೊಂಡ್ರೆ ಆರಾಮಾಗಿ ಸುತ್ತು ಎಲ್ಲಿ ಬಂದ್ರೂ ಶತ್ರುಗಳು ಕಾಣಿಸ್ತಾರೆ, ಆರಾಮಾಗಿ ಹೊಡೆದಾಕ್ಬೋದು. ಇಲ್ಲಿಂದ ನೋಡೋಕೆ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತೈತೆ ನೋಡಿ. ಇಲ್ಲಿ ದೂರದಲ್ಲಿ ಬೆಟ್ಟಗಳು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ.
ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಚಾನಲಲ್ಲಿ. ಈ ಬೆಟ್ಟದ ಮೇಲೆ ಇದೇ ದೊಡ್ಡ ಕೊಳವೆ ನೋಡಿ, ನೀರು ಸಂಗ್ರಹಣೆ ಮಾಡ್ತಾ ಇದ್ದಿದ್ದು.